ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಇದೆಲ್ಲ ನಡೆದೈತೆ ಗೊತ್ತಾ? bengaluru ಇನ ಶ್ರೀರಾಮ್ಪುರದ ಒಂದು ರೈಲ್ವೆ ಟ್ರ್ಯಾಕಲ್ಲಿ ನಡೆದಿರುವಂಥ ಒಂದು ಘಟನೆ. ಏನು ನಡೆದೈತೆ ಗೊತ್ತಾ? ಪ್ರೀತಿಯನ್ನು ನಿರಾಕರಿಸಿದ್ದಕ್ಕೆ ಚಾಕುವಿನಿಂದ ಕುಯ್ದು ಅಲ್ಲಿಂದ ತಪ್ಪಿಸ್ಕೊ ಓಡವ್ರೆ. ವಿತಿನ್ ಫಾರ್ಟಿ ಏಯ್ಟ್ ಅವರಲ್ಲೇ ಅವ್ರನ್ನ ಹಿಡಿದು, ಆ ಆರೋಪಿಗಳನ್ನ ಹಿಡಿದು ಯಾಕೆ ಈ ಥರ ಮಾಡೋರೆ ಅಂತ ಕಂಡುಹಿಡ್ದವ್ರೆ. ಸೊ ಏನಾಗೈತೆ ಗೊತ್ತಾ? ಫಸ್ಟಿಂದ ನೋಡ್ಕೊ ಹೋಗೋಣ. ಸೊ ಈ ವಿದ್ಯಾ ಸೊ ಇದು ಆರು ತಿಂಗಳ ಹಿಂದೆ ಏನಾಗಿತ್ತು ಗೊತ್ತಾ? ಈತ ಆರೋಪಿಯ ಹೆಸರು vignesh, ಈ ವಿದ್ಯಾರ್ಥಿನಿಯ ಹೆಸರು yamini priya. Yamini Priya ಮತ್ತು vignesh ಅವರು ಎದುರು ಎದುರು ಮನೆಯಂತೆ. ಈ ಎದುರು ಎದುರು ಮನೆ ಆರು ತಿಂಗಳ ಹಿಂದೆ ಈ vignesh ಅವರು yamini priya ಅವ್ರಿಗೆ ಪ್ರಪೋಸ್ ಮಾಡೋನಂತೆ. ಲವ್ ಮಾಡ್ತಿದ್ದೀನಿ, ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳೋನೆ. ಆ ಟೈಮಲ್ಲಿ ನಿರಾಕರಿಸಿದ್ರು, ಬೇಡ ಇವೆಲ್ಲ ಬೇಡ, ನಾನು ಇನ್ನೂ ಓದಬೇಕು ಅಂತೇಳಿ ನಿರಾಕರಿಸಿದ್ರು. ಸ್ವಲ್ಪ ದಿನ ಆದಮೇಲೂ ಇನ್ನೂ ಕೂಡ ಟಾರ್ಚರ್ ಮಾಡ್ತಿದ್ನಂತೆ, ಲವ್ ಮಾಡ್ತಿದ್ದೀನಿ, ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಹೇಳಿ ಹೇಳೋನೆ. ಸೊ ಸ್ಕೂಲ್ಗೆ ಹೋಗೋ ಸಂದರ್ಭದಲ್ಲಿ ಹಿಂದೆನೇ ಹೋಗೋದು, ಅರ್ಧ ದಾರಿ ನಿಲ್ಲಿಸ್ಬಿಟ್ಟು ಮಾತಾಡ್ಸೋದು. yamini priya ಅವ್ರಿಗೆ ಇಷ್ಟ ಆಗದೇ ಇದ್ದರೂ ಕೂಡ ನಿಲ್ಲಿಸಿ ಮಾತಾಡ್ಸೋದು. ಸೊ ಈ ಥರ ಮಾಡ್ತಿದ್ನಂತೆ. ಆ ಟೈಮಲ್ಲೂ ಕೂಡ ತನ್ನ ತಂದೆಯವ್ರಿಗೆ ಹೇಳಲಿಲ್ವಂತೆ ಈ ಪ್ರಿಯ ಅವರು. ಸೊ ಸ್ವಲ್ಪ ದಿನ ಆದಮೇಲೆ ತಾಳಿ ಕಟ್ಟಿದ್ನಂತೆ, ಬಲವಂತವಾಗಿ ತಾಳಿ ಕಟ್ಟವನೆ. ತಾಳಿ ಕಟ್ಟುವಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ನೀನೇನಾದ್ರು ಮನೇಲಿ ಹೇಳಿದ್ರೆ ನೀನಿರಲ್ಲ ಅಂತ ಬ್ಲ್ಯಾಕ್ ಮೇಲ್ ಮಾಡೋನೆ. ಆ ಸಂದರ್ಭದಲ್ಲಿ ತನ್ನ ತಂದೆಯವ್ರಿಗೆ ಹೇಳಿ ಅಲ್ಲಿರುವಂಥ ಪೊಲೀಸ್ ಠಾಣೆಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಫೈಲ್ ಮಾಡೋರೆ yamini priya ಅವರ ಅಪ್ಪ. ಆ ಕಂಪ್ಲೇಂಟನ್ನು ಫೈಲ್ ಮಾಡಿದಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಏನೋ ಯೋಚನೆ ಮಾಡೋರೆ, ಯಾಕೆ ಈ ಥರ ಮಾಡಬೇಕು, ನಾನು ಗೊತ್ತಿರೋ ಹುಡುಗ, ಎದುರುಗಡೆ ಮನೆ ಬೇರೆ, ಆಪೋಸಿಟ್ ಮನೆ ಬೇರೆ, ಯಾಕೆ ಈ ಥರ, ಅವನಿಗೂ ಒಂದು ಲೈಫ್ ಇದೆ, ಒಂದು ಜೀವನ ಇದೆ ಅಂತ ಹೇಳಿ ಆ ಕಂಪ್ಲೇಂಟನ್ನು ವಾಪಸ್ ಪಡ್ಕೊಂಡ್ರು. ಒಂದು ಪತ್ರವನ್ನು ಕೂಡ ಬರ್ಕೊಂಡ್ರೇನೋ. ಆ ಪತ್ರದಲ್ಲಿ ಏನಿತ್ತು ಅಂತಂದರೆ, ಸೊ yamini priya ಅವ್ರ ವಿಷಯಕ್ಕೆ ನಾನು ಬರೋದೇ ಇಲ್ಲ, ಇನ್ನು ಯಾಕೂ ಯಾರ ಜೊತೆನೂ ನಾನು ಮಾತಾಡೋದೇ ಇಲ್ಲ ಅಂತೇಳಿ ಬರ್ಕೊಟ್ಬಿಟ್ಟು ಬಂದ. ಬಂದ ಮೇಲೆ ನಾನು ಹೇಳ್ತಾ ಇರೋದು ಆರು ತಿಂಗಳ ಹಿಂದೆ, ಕಳೆದ ಒಂದೂವರೆ ತಿಂಗಳು ಹಿಂದೆ ಒಂದೂವರೆ ತಿಂಗಳು ಹಿಂದೆ ಏನೇನೆಲ್ಲ ಮಾಡೋನೆ ಅಂತಂದರೆ, ಮಿಷನ್ yamini priya ಅಂತೇಳಿ ಒಂದು ವಾಟ್ಸಪ್ ಗ್ರೂಪನ್ನು ಓಪನ್ ಮಾಡೋನೆ. ಅದರಲ್ಲೇನಿತ್ತು ಗೊತ್ತಾ? ಈ yamini priya ಅವರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಲ್ಲೆಲ್ಲಿ ಫಂಕ್ಷನ್ಗಳಿಗೆ ಹೋಗ್ತಾರೆ, ಫ್ರೆಂಡ್ಸ್ ಜೊತೆ ಎಲ್ಲೆಲ್ಲಿ ಹೋಗ್ತಾರೆ ಅಂಥೇಳಿ ಆ yamini priya ಮಿಷಿನ್ ಅಂತ ಹೇಳೋದ್ನಲ್ಲ, ಆ ವಾಟ್ಸಪ್ ಗ್ರೂಪಲ್ಲಿ ಅದನ್ನು ಮಾತ್ರ ಹಾಕ್ತಿದ್ರಂತೆ. ಆ ಗ್ರೂಪಲ್ಲಿ ಎಷ್ಟು ಜನ ಇದ್ದರು ಅಂತ ಕೇಳಿದ್ರೆ ಒಂದು ನಾಲ್ಕು ಜನ ಇದ್ರಂತೆ. ನಾಲ್ಕು ಆರೋಪಿ ಅಂತಲೇ ಹೇಳ್ಬೋದು. ಇಂಥ ಫ್ರೆಂಡ್ಸ್ಗಳೆಲ್ಲ ಆರೋಪಿನೇ. ಕಳೆದ ಅಕ್ಟೋಬರ್ ಹದಿನಾರರಂದು ನಡೆದಿರುವಂಥ ಒಂದು ಘಟನೆ. ಈ ಈ ಘಟನೆಯ ದಿನ ಹದ್ ಅಕ್ಟೋಬರ್ ಹದಿನಾರು. ಸೊ ಬೆಳಿಗ್ಗೆ ಎಕ್ಸಾಮ್ ಐತೆ ಅಂತೇಳಿ ಒಂದು ಏಳುವರೆ ಹೊತ್ತಿಗೆ yamini priya ಅವರು ಮನೆ ಬಿಡ್ತಾರೆ. ಮನೆ ಬಿಟ್ ಬಿಟ್ಟಿದ್ದಂಥ ಸಂದರ್ಭದಲ್ಲಿ ಎಕ್ಸಾಮ್ ಐತೆ ಅಂತ ಹೋಯ್ತಾರೆ. ಹೋಗ್ಬಿಟ್ಟು ಬರುವಂಥ ಸಂದರ್ಭದಲ್ಲಿ ಎರಡೂವರೆಗೆ ಮಧ್ಯಾಹ್ನ ಶ್ರೀರಾಮ್ಪುರ ರೈಲ್ವೆ ಟ್ರ್ಯಾಕಲ್ಲಿ ನಡೆದಿರುವಂಥ ಒಂದು ಘಟನೆ. ನಾನು ಮೊದ್ ಮೊದಲೇ ಹೇಳದ್ನಲ್ಲ, ಫಾರ್ಟಿ ಏಯ್ಟ್ ಅವರ್ಸಲ್ಲೇ ಹಿಡಿದ್ರು. ಸೊ ಕಣ್ಣಿಗೆ ಖಾರ ಪುಡಿ ಹಾಕಿ, ಖಾರದ ಪುಡಿಯನ್ನು ಹಾಕಿ ಚಾಕುವಿನಿಂದ ಕುಯ್ದು ಅಲ್ಲಿಂದ ತಪ್ಪಿಸ್ಕೊ ಓಡೋನೆ ಇವನು ಮತ್ತು ಇನ್ನೊಬ್ಬ ಫ್ರೆಂಡು. ಸೊ ಇಬ್ಬರು ಸೇರ್ಕೊಂಡು ಈ ಥರ ಮಾಡೋರೆ. ಸೊ ಅವರ ತಂದೆ, yamini priya ಅವರ ತಂದೆ ಇನ್ನೊಂದು ಕೂಡ ಹೇಳಿದ್ರಂತೆ. ಕಳೆದ ಒಂದು ಒಂದು ವಾರದಲ್ಲೇ ಕೇಳಿದ್ರಂತೆ. ಕೇಳಿದಾಗ ಕೇಳುವಂಥ ಸಂದರ್ಭದಲ್ಲಿ ಈ vignesh ಅನ್ನೋನು ಹಿಂದೆ ಬರ್ತಿದ್ದಾನ, ತಿರ್ಗಾ ಮಾತಾಡಿಸ್ತಿದ್ದಾನ, ಏನಾರು ಇದ್ದರೆ ಹೇಳವ ಅಂತ ಕೇಳಿದ್ರಂತೆ. ಆದರೂ yamini priya ಅವರು ಏನೂ ಹೇಳಲಿಲ್ವಂತೆ, ಇಲ್ಲ ಕಣಪ್ಪ ಅಂತ ಹೇಳೋರೆ. ಸೊ ಈ ಥರ ವಿಷಯಗಳು ನಡೀತೈತೆ ಅಂತ ಹೇಳಿದ್ರೆ ಒಳ್ಳೊಳಗೆ ಇಟ್ಕೋಬೇಡಿ. ಸೊ ಹೇಳಿ, ತಂದೆಗೆ ಹೇಳೋಕ್ಕಾಗಲಿಲ್ಲ ಅಂತ ಅಂದರೆ ತಾಯಿಂದಿರಿಗೆ ಹೇಳಿ, ಅಕ್ಕಂದಿರಿಗೆ ಹೇಳಿ, ಇಲ್ಲ ಅಂದರೆ ಫ್ರೆಂಡ್ಸ್ ಸರ್ಕಲಲ್ಲೇ ಎಷ್ಟೋ ಜನ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ, ಅವ್ರಿಗೆ ಹೇಳಿ, ಹೇಳ್ಕೊಳ್ಳಿ. ಒಂದನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಪ್ಪು ಮಾಡಿದ್ರೆ, ನಾವು ತಪ್ಪು ಮಾಡಿದ್ರೆ ಮಾತ್ರ ನಾವು ಹೆದರ್ಕೋಬೇಕು, ಇನ್ಯಾ ಇನ್ಯಾತಕ್ಕೂ ಹೆದರ್ಕೋಬಾರ್ದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ನನ್ನ ಮಾತುಗಳಲ್ಲಿ ಏನಾದ್ರು ತಪ್ಪಿದರೆ ಸಾರಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you.